ಜೈ ಶ್ರೀರಾಮ್. ಈಗೆಲ್ಲ ಕರ್ನಾಟಕ ಜನತೆಗೆ ತಿಳಿದಿರುವಂತ ವಿಚಾರ ಏನು, ಕಳೆದ 2 ದಿನಗಳಿಂದ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಎಲ್ಲ ಒಂದು ನ್ಯೂಸ್ ಚಾನೆಲ್ಗಳಲ್ಲಿ ಹರಿದಾಡುವಂತ ವಿಷಯ ಎಲ್ರಿಗೂ ನಿಮ್ಗೆ ತಿಳಿದದ. ರಾಜಸ್ಥಾನದಿಂದ ಏನು 5,000 ಕೆಜಿ ನಾಯಿ ಮಾಂಸ ತರುತ್ತಿದ್ದ ವಾಹನವನ್ನು ತಡೆದು ಏನು ನಮ್ಮ ರಾಷ್ಟ್ರ ರಕ್ಷಣಾ ಪಡೆಯ ಸಂಸ್ಥಾಪಕರಾಗಿರುವಂತಹ ಹಿಂದೂ ರಕ್ಷಕರು ಮತ್ತು ಗೋರಕ್ಷಕರಾಗಿರುವಂತಹ ಆತ್ಮೀಯ ಸಹೋದರ ಪುನೀತ್ ಕೆರೆಹಳ್ಳಿಯವರು ಆ ಒಂದು ನಾಯಿ ಮಾಂಸವನ್ನು ಸಾಗಾಟ ಮಾಡುವಾಗ ತಡೆದು ಪ್ರಶ್ನಿಸಿದ್ದಕ್ಕೆ ಅಲ್ಲಿರುವಂತಹ ಬೆಂಗಳೂರಿನ ಕಾಟನ್ಪೇಟೆ ACP Chandan Kumar ಅವರು ಪ್ರಶ್ನೆ ಮಾಡಿದವರನ್ನೇ ಇವತ್ತಿನ ದಿವಸ 14 ದಿನಗಳ ಕಾಲ ಕಸ್ಟಡಿಗೆ ಒಪ್ಪಿಸ್ತೀನಿ ಅಂತೇಳಿ ಇವತ್ತು ಅವರಿಗೆ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಆದ್ರೆ ಇವತ್ತು ಇಲ್ಲಿರುವಂತ ಎಲ್ಲಾ ಹಿಂದೂ ಹೋರಾಟಗಾರರ ಪ್ರಶ್ನೆ ಒಂದೇ ಅದ, ಏನು ಅಂತಂತಂದ್ರ ಏನಂತಾರೆ, ಕೆಟ್ಟ ಹೊಲಸು ನಾರುವಂತಹ ನಾಯಿ ಮಾಂಸವನ್ನು ಮಾರಾಟ ಇರುವಂತಹ ಒಂದು ಅಬ್ದುಲ್ ರಜಾಕನಿಗೆ ತಾವು ಹೊರಗಡೆ ಬಿಟ್ಟು ಪ್ರಶ್ನೆ ಮಾಡಿರುವಂತಹ ನಮ್ಮ ಹಿಂದೂ ಪರ ಹೋರಾಟಗಾರ ಇರುವಂತಹ ಪುನೀತ್ ಕೆರೆಹಳ್ಳಿ ಅವರಿಗೆ 14 ದಿನಗಳ ಕಾಲ ನೀವು ಏನು ಸೆರೆ ಹಿಡಿದು ಕಸ್ಟಡಿಗೆ ಒಪ್ಪಿಸಿದ್ರಿ, ಇದು ಯಾವ ತರದ ಕಾನೂನು, ಇದು ಯಾವ ತರದ ಕಾನೂನಲ್ಲಿ ಬರ್ತದೆ ಎಂಬುದು ನಮ್ಮ ಪ್ರಶ್ನೆ ಆಗಿರ್ತದೆ. ಅದಕ್ಕೆ ನಾನು ಪೊಲೀಸ್ ಇಲಾಖೆಯವರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ, ನೀವು ರಕ್ಷಣೆ ಕೊಡ್ತೀರಿ ಎಂಬ ಒಂದು ಆಸೆಯೊಂದಿಗೆ ನಾವು ಇವತ್ತಿನ ದಿವಸ ಹೊರಗಡೆ ಬಂದು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಅದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಸಾಮಾಜಿಕ ಕರ್ತವ್ಯ ಅಂತ ತಿಳ್ಕೊಂಡು ಸಮಾಜದ ಏನಂತಾರೆ ಒಂದು ಸ್ವಾಸ್ಥ್ಯ ಕಾಪಾಡಬೇಕು, ಆರೋಗ್ಯ ಕಾಪಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಬರ್ತಾ ಇದ್ದೀವಿ. ಆದ್ರೆ ಇವತ್ತು ರಕ್ಷಣೆ ಕೊಡುವಂತ ಪೊಲೀಸ್ ಇಲಾಖೆಯವರೇ ಇವತ್ತಿನ ದಿವಸ ಏನು ಪ್ರಶ್ನಿಸುವಂತವರನ್ನು ಒಯ್ದು ಇಲಾಖೆಗೆ ಹಾಕ್ತಾರೆ, ಕಸ್ಟಡಿಗೆ ಹಾಕ್ತಾರೆ ಅಂತಂದ್ರೆ ಇದು ಎಲ್ಲರೂ ಕೂಡ ನಾವು ಖಂಡಿಸುವಂತ ವಿಚಾರ ಆಗ್ಯದ. ಅದಕ್ಕೆ ಇವತ್ತು ನಾಯಿ ಮಾಂಸ ಇರ್ಲಿ, ಅದು ದನದ ಮಾಂಸ ಇರ್ಲಿ, ಅದು ಕುರಿ ಮಾಂಸ ಇರ್ಲಿ, ಕೋಳಿ ಮಾಂಸ ಇರ್ಲಿ, ಹಂದಿ ಮಾಂಸ ಇರ್ಲಿ, ಯಾವುದೇ ಮಾಂಸ ಇದ್ರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಅದಕ್ಕೆ ಪರ್ಮಿಷನ್ ಕೊಡಬಾರ್ದು. ಸಂಬಂಧಪಟ್ಟಂತಹ ನಮ್ಮ ಬೆಂಗಳೂರಿನ ಮಹಾನಗರ ಪಾಲಿಕೆ ಆಗಿರ್ಲಿ ಮತ್ತು ಅದೇ ರೀತಿಯಾಗಿ ಕರ್ನಾಟಕ ಆಹಾರ ಇಲಾಖೆ ಮತ್ತು ಡಿಪಾರ್ಟ್ಮೆಂಟ್ ಮತ್ತು ಈ ಒಂದು ಆಯೋಗಗಳು ಎಲ್ಲವೂ ಸೇರ್ಕೊಂಡು ಈ ಒಂದು ಏನ್ ಇವತ್ತಿನ ದಿವಸ ಮಾಂಸಗಳ ಸಾಗಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಇವತ್ತಿನ ದಿವಸ ತ್ವರಿತಗತಿಯಲ್ಲಿ ಅದಕ್ಕೆ ಇವತ್ತಿನ ದಿವಸ ಕಡೆಯನ್ನು ಕಾಣಿಸ್ಬೇಕು. ಇಲ್ಲಂತಂದ್ರೆ ಬರುವಂತ ದಿನಗಳಲ್ಲಿ ಇವತ್ತೇನು ಕಲಬುರಗಿ ರಾಷ್ಟ್ರ ರಕ್ಷಣಾ ಪಡೆ ಇವತ್ತಿನ ದಿವಸ ಬೃಹತ್ ನಾವೇನು ಇವತ್ತಿನ ದಿವಸ ಮೆರವಣಿಗೆ ಇದು ಪ್ರತಿಭಟನೆ ಏನ್ ಮಾಡಿದ್ವಿ ನಾವು ಕಲಬುರಗಿ ನಗರದಲ್ಲಿ, ಇದನ್ನ ನಾವು ಮುಂದುವರಿಸಿಕೊಂಡು ಬರುವಂತ ದಿನಗಳಲ್ಲಿ ಇದಕ್ಕೆ ಏನಂತಾರೆ ಕೂಡಲೇ ನೀವು ಅಬ್ದುಲ್ ರಜಾಕ್ನನ್ನು ಬಂಧಿಸದೇ ಆಗದಿದ್ದಲ್ಲಿ ಖಂಡಿತವಾಗ್ಲೂ ಕೂಡ ನಾವು ಏನಂತಾರೆ ಬೆಂಗಳೂರಿನ ಒಂದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಾಗ್ತದೆ. ಇಲ್ಲಾಂದ್ರೆ ಕಾಟನ್ ಪೇಟೆಯ ಒಂದು ಏನು ACP Chandan ಅವರು ಇರುವಂತಹ ಠಾಣೆಗೆ ನಾವೆಲ್ಲರೂ ಕೂಡ ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ನೀಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅಂಡ್ ಈಗಾಗಲೇ ಇವ್ರು ಹೇಳದಂತೆ ಏನು ಪ್ರಸ್ತುತ ಈಗ ಸರ್ಕಾರದಲ್ಲಿರೋರು ಇದಕ್ಕೆ ಹೆಚ್ಚಿನ ಒಂದು ಗಮನ ಹರಿಸ್ಬಿಟ್ಟು ಏನು ಈ ಒಂದು ನಾಯಿ ಮಾಂಸ ಮಾರಾಟದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಇದ್ರ ಹಿಂದಿರುವಂತಹ ಪ್ರಭಾವ ವ್ಯಕ್ತಿಗಳನ್ನು ಕೂಡ ಅವರೆಲ್ಲರಿಗೂ ಕೂಡ ಕುಲಂಕುಷವಾಗಿ ತನಿಖೆಯನ್ನು ಮಾಡಬೇಕು. ಮತ್ತೆ ಇದಕ್ಕೆ ಸಂಬಂಧಪಟ್ಟವ್ರಿಗೆ ಎಲ್ರಿಗೂ ಕೂಡ ಒಂದು ಕೇಸನ್ನು ಮಾಡಿ ಅವರಿಗೆ ಒಳಗಾಕುವಂತ ಕೆಲಸವನ್ನು ಮಾಡಬೇಕು. ಮತ್ತು ಅದೇ ರೀತಿಯಾಗಿ ಇನ್ನೊಂದು ಏನು ಅಂತಂದ್ರೆ ಇಲ್ಲಿರುವಂತ ಎಲ್ಲರೂ ಕೂಡ ನಾವು ಪರಿವಾರದಿಂದ ಬಂದವರು, ಸಂಘ ಪರಿವಾರ ಅಂತ ಏನ್ ಹೇಳ್ತೀವಿ, ಸಂಘ ಪರಿವಾರಕ್ಕೆ ಯಾವಾಗ್ಲೂ ಕೂಡ ಅಟ್ಯಾಚ್ ಆಗಿ ಅವ್ರು ಏನೋ ಒಂದು ಕೆಲಸಗಳನ್ನು ಕೊಟ್ಟಿದ್ರು ಕೂಡ ಒಂದು ರಾಷ್ಟ್ರದ ಹಿತರಕ್ಷಣೆಗಾಗಿ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಆದ್ರೆ ಈ ಹಿಂದೆ ಇರುವಂತಹ ಒಂದು ಭಾಜಪ ಪಕ್ಷ ಆಗಿರ್ಬೋದು, ಅದೇ ರೀತಿಯಾಗಿ ಸಂಘ ಪರಿವಾರ ಆಗಿರ್ಲಿ, ಇವತ್ತಿನ ದಿವಸ ರೋಡ್ ಹೆಣ ಆಗಿ ಇವತ್ತಿನ ದಿವಸ ಎಷ್ಟೋ ಕಾರ್ಯಕರ್ತರು ಇವತ್ತು ಹಿಂದೂ ಪರ ಸಂಘಟನೆಯಲ್ಲಿ ಸಾಯ್ತಾ ಇದ್ದಾರೆ. ಆದ್ರೆ ಅದನ್ನು ಪ್ರಶ್ನಿಸುವಂತದ್ದಾಗ್ಲಿ, ಅವ್ರ ರಕ್ಷಣೆಗಾಗ್ಲಿ ಧ್ವನಿ ಎತ್ತುವಂತವ್ರು ಯಾರು ಕೂಡ ಮಾಡಿಲ್ಲ. ಇದು ಕಳೆದ 2 ದಿನಗಳಾದ್ರೂ ಕೂಡ ಕಲಬುರಗಿಯಲ್ಲಿ ಯಾರು ಕೂಡ ಇದಕ್ಕೆ ಧ್ವನಿ ಎತ್ತದೇ ಇರೋದು ಬಹಳ ವಿಷಾದ ಅದ. ಅದಕ್ಕೆ ಕಲಬುರಗಿಯ ಒಂದು ಭಾಜಪ ಒಂದು ಪಕ್ಷ ಆಗಿರ್ಬೋದು, ಅದೇ ರೀತಿಯಾಗಿ ಒಂದು ಸಂಘ ಪರಿವಾರದವರಾಗಿರ್ಬೋದು, ನೀವು ನಿಮ್ಮೆಲ್ಲಾ ಕೆಲಸಗಳಿಗೆ ಕರಿತೀರಿ, ನಾವು ಎಲ್ಲ ಕೆಲಸವನ್ನು ಬಿಟ್ಟು ನಿಮ್ ಜೊತೆಗೆ ನಿಲ್ತಾ ಇದ್ದೀವಿ. ಈ ರೀತಿಯ ರೋಡ್ ಹೆಣ ಆಗೋಕ್ಕಿಂತ ಮುಂಚೆನೂ ನಿಮ್ಮ ರಕ್ಷಣೆ ನಮಗ್ ಬೇಕಾಗಿದೆ, ನಿಮ್ಮ ಧ್ವನಿ ನಮಗ್ ಬೇಕಾಗಿದೆ. ಅದಕ್ಕೋಸ್ಕರ ನಿಮ್ಮೆಲ್ಲರೂ ಕೂಡ ನಮಗೆ ಬೆಂಬಲವನ್ನು ಸೂಚಿಸಬೇಕು. ಈ ಒಂದು ಇವತ್ತೇನು ಪುನೀತ್ ಕೆರಳಿ ಅವರಿಗೆ ಇವತ್ತು ಕಸ್ಟಡಿಗೆ ಹಾಕಿದ್ದಾರ, ಕೂಡಲೇ ಅವರನ್ನು ರಿಲೀಸ್ ಮಾಡುವಂತ ಕೆಲಸ ಆಗ್ಬೇಕು. ಇಲ್ಲಾಂದ್ರೆ ಅಬ್ದುಲ್ ರಜಾಕ್ ನನ್ನು ಒಳಗಡೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗ್ಬೇಕು ಅಂತೇಳಿ ACP Chandan ಅವರಿಗೆ ಮನವಿ ಮೂಲಕ ನಾವು ಎಚ್ಚರಿಕೆಯನ್ನು ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಬರುವಂತ ದಿನಗಳಲ್ಲಿ ನಾವು ಬೆಂಗಳೂರಿಗೆ ಬಂದು ನಾವು ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡ್ತೇನೆ.
ಎಲ್ಲೋ ಒಂದ್ ಕಡೆ ಬಾಕ್ಸ್ ಓಪನ್ ಮಾಡಕ್ಕೆ ಇಷ್ಟು ದೊಡ್ಡ ಹೈಡ್ರಾಮಾ ಆಗ್ಬೇಕು, ಕೇಸ್ ಆಗೋ ಅವಶ್ಯಕತೆ ಇತ್ತ ಅಂತ.
ಹೇಳಿ.
ಎಲ್ಲೋ ಒಂದ್ ಕಡೆ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಬಾಕ್ಸ್ ಓಪನ್ ಮಾಡೋದಕ್ಕೋಸ್ಕರ ಇಷ್ಟು ದೊಡ್ಡ ಮಾಂಸ ಬಾಕ್ಸ್ ಓಪನ್ ಮಾಡಕ್ಕೆ ಹೈಡ್ರಾಮಾ ಆಗಿ, ಕೇಸ್ ಆಗಿ, ಅರೆಸ್ಟ್ ಆಗಿ, ಅಸ್ವಸ್ಥ ಆಗಿ, ಇದೆಲ್ಲ ಏನ್ ಅನ್ಸುತ್ತೆ ನಿಮ್ಗೆ?
ಹೌದು, ನಾವೆಲ್ಲ ಕೂಡ ನೋಡಿದ್ವಿ. ಪುನೀತ್ ಕೆರೆಹಳ್ಳಿ ಅವರ ಒಂದು ಅಫಿಷಿಯಲ್ ಇದರಿಂದ ಒಂದು ಲೈವ್ ಬಂದಿತ್ತು, ನಾವೆಲ್ಲರೂ ಕೂಡ ನೋಡಿದ್ದೀವಿ. ಈಗ ಒಂದು ಏನೋ ಒಂದು ಜಗಳ ನಡೆದು ಅಂತಂದಾಗ, ಏನೋ ಒಂದು ತನಿಖೆ ಮಾಡ್ಬೇಕಾದಾಗ ಪೊಲೀಸರು ಬಂದ್ಬಿಟ್ಟು ಆ ಬಾಕ್ಸ್ ಗಳನ್ನು ಬಿಚ್ಚಿ ತೋರಿಸ್ಬೇಕಾಗಿತ್ತು. ಅವಾಗೂ ಕೂಡ ಅವ್ರು ನಿರಾಕರಣೆ ಮಾಡ್ತಾರೆ. ಅವಾಗ ಮಾಡ್ಕೇಸಿಂದ ಪುನೀತ್ ಕೆರೆಹಳ್ಳಿ ಅವರಿಗೆ ಒಂದು ದಬ್ಬಾಟದಲ್ಲಿ ಏನಾಗ್ತದ ಒಂದು ಇದ್ರಲ್ಲಿ ಅಂತಂತಂದ್ರೆ ಅವ್ರು ಅಸ್ವಸ್ಥಗೊಳ್ತಾರ. ಆ ಅಸ್ವಸ್ಥಗೊಂಡಿರುವಂತ ವ್ಯಕ್ತಿಯನ್ನ ಅವರು ಇದು ಹಾಸ್ಪಿಟಲ್ ಕರ್ಕೊಂಡೋಗಿ ತ್ವರಿತಗತಿಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ತಿರ್ಗಾ ಅವರು ಎಲ್ಲಿ ಅಂತಂದ್ರೆ ಪೊಲೀಸ್ ಸ್ಟೇಷನ್ಗೆ ಒಯ್ತಾರೆ. ಇದು ಯಾವ ತರದಂತ ಗೊತ್ತಾಗ್ತಿಲ್ಲ. ನಾಳೆಗೆ ಏನಾದ್ರು ಪುನೀತ್ ಕೆರೆಹಳ್ಳಿ ಏನಾದ್ರು ಇವತ್ತು ಹಸುನಿಗಿದ್ದ, ಇವತ್ತಿನ ದಿವಸ ಅಸ್ವಸ್ಥಗೊಂಡಿದ್ದಾರೆ, ನಾಳಿನ ದಿನಗಳಲ್ಲಿ ಅವ್ರು ಏನಾದ್ರು ಸಾವಾದ್ರೆ ಅದಕ್ಕೆ ನೇರವಾಗಿ ಪೊಲೀಸ್ ಇಲಾಖೆ ಹೊಣೆ ಆಗ್ತದೆ ಅಂತ ಹೇಳಿ ಹೇಳಿಕೆ ನಾನು ಹೇಳ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಮಾಧ್ಯಮದವರು ಬಹಳ ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದಾರೆ, ಅದಕ್ಕೂ ಕೂಡ ನಾವು ಶ್ಲಾಘನೆ ವ್ಯಕ್ತಪಡಿಸಬೇಕಾಗ್ತದ. ಇವತ್ತು ಪುನೀತ್ ಕೆರೆಹಳ್ಳಿ ಅವರು ಅಸ್ವಸ್ಥಗೊಂಡಿದ್ದಾರ, ಅವ್ರು ಏನು ಕೇಳಿಲ್ಲ, ಬರೇ ನೀವು ಏನಾದ್ರು ಬಾಕ್ಸ್ ಓಪನ್ ಮಾಡ್ರಿ, ಅದು ನಾಯಿ ಮಾಂಸನೋ ಅಥವಾ ದನದ ಮಾಂಸನೋ ನೋಡೋಣ ಅಂತ ಅಷ್ಟೇ ಹೇಳಿದಾರೆ. ಆದ್ರೂ ಕೂಡ ಅವ್ರು ಯಾರು ಕೂಡ ಅದು ಓಪನ್ ಮಾಡ್ಲಿಕ್ಕೆ ಬಿಟ್ಟಿಲ್ಲ. ಅಬ್ದುಲ್ ರಜಾಕನ ಬೆಂಬಲಿಗರು ಕೂಡ ಬಂದ್ಬಿಟ್ಟು ಪುನೀತ್ ಕೆರೆಹಳ್ಳಿ ಮೇಲೆ ಇವತ್ತು ಅವತ್ತಿನ ದಿವಸ ಒಂದು ಒತ್ತಾಟ ಇದೆಲ್ಲಾನು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರು ಅಸ್ವಸ್ಥಗೊಂಡು ಹಾಸ್ಪಿಟಲ್ ಹೋದಾಗ ಕೂಡ ಅವರನ್ನು ತ್ವರಿತಗತಿಯಲ್ಲಿ ಮತ್ತೆ ಇಲಾಖೆಗೆ 14 ದಿನಗಳ ಕಸ್ಟಡಿ ಕೊಡ್ತಾರೆ. ಇದಕ್ಕೆ ನಮ್ಮ ಧಿಕ್ಕಾರವಿದೆ. ಯಾಕಂದ್ರೆ ಅದೇ ಅಬ್ದುಲ್ ರಜಾಕನನ್ನು ಕೂಡ ನೀವು 14 ದಿನಗಳ ಕಾಲ ಕಸ್ಟಡಿಗೆ ಇರಬೇಕಾಗಿತ್ತು. ಆ ತನಿಖೆ ಬಂದ ಮೇಲೆ ನೀವು ಯಾರು ತಪ್ಪಿದೆ ಅವ್ರು ನೋಡಿ ಶಿಕ್ಷೆಯನ್ನು ಕೊಡಬೇಕಾಗಿತ್ತು ಅಂತೇಳಿ ನಾವು ಹೇಳಿಕ್ ಇಷ್ಟಪಡ್ತೀವಿ.